Secret reveal! Surprise, surprise, good news ಬಂದಿದೆ.
Clap ಮಾಡ್ಕೊ, ಕ್ಲಾಪ್ ಮಾಡ್ಕೊ.
ಸೊ ತುಂಬಾ ಟೈಮ್ ಇಂದ ಫಸ್ಟ್ ಆಫ್ ಆಲ್ ಇಂಟ್ರೊಡಕ್ಷನ್ ಕೊಟ್ಬಿಡ್ತಾಳೆ ಲಚ್ಚು.
ಸೊ ಗೈಸ್, ಎಲ್ರಿಗೂ ನಮಸ್ಕಾರ. ಆ್ಯಂಡ್ ನಮ್ಮ ಇಡೀ ಫ್ಯಾಮಿಲಿಯಿಂದ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. And welcome to my vlog, welcome to Lachus Parapancha. And so ನಂಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂತ. ಸೊ ಸ್ಟಾರ್ಟಿಂಗ್ ಎಲ್ಲ ರಿವೀಲ್ ಮಾಡ್ತೀವಿ ಫ್ರೆಂಡ್ಸ್. ತುಂಬ ಟೈಮಿಂದ, ತುಂಬ ತಿಂಗಳಿಂದ, ಆಲ್ಮೋಸ್ಟ್ ವರ್ಷದಿಂದಾನೇ ಕೆಲವೊಂದನ್ನ ನಾವು ಲೈಕ್ ಹೈಡ್ ಅಲ್ಲ, ಬಟ್ ಪ್ರೈವೇಟ್ ಆಗಿ ಇಟ್ಟಿದ್ವಿ. ಅದೇನು ಅಂತ ಇವತ್ತು ರಿವೀಲ್ ಮಾಡ್ತಾ ಇದೀವಿ.
ನಾನು ಯಾವಾಗಲೂ ಹೇಳ್ತೀನಿ, don't make it public until it is permanent ಅಂತ. ಸೊ ಇವಾಗ ಪರ್ಮನೆಂಟ್ ಆಗಿದೆ, ಅದಕ್ಕೆ ಇದನ್ನ ರಿವೀಲ್ ಮಾಡ್ತಾ ಇದೀವಿ.
ರಿವೀಲ್ ಮಾಡ್ತಾ ಇದ್ದೀವಿ.
ಸೊ ತುಂಬಾ ದೊಡ್ಡ ವಿಷಯ, ನಿಜ ಹೇಳ್ಬೇಕು ಅಂದ್ರೆ ತುಂಬಾ ದೊಡ್ಡ ವಿಷಯ. ಯಾಕಿಷ್ಟು ಎಕ್ಸೈಟ್ಮೆಂಟ್, ಯಾಕಿಷ್ಟು ಖುಷಿ ಅಂತ ಅಂದ್ರೆ,
ಆ್ಯಂಡ್ ಯಾಕಿಷ್ಟು ಕುಟುಂಬ ಜೊತೆ ಎಲ್ಲ ಕುತ್ಕೊಂಡು ಈ ಒಂದು ರಿವೀಲ್ ಮಾಡ್ತಾ ಇದೀವಿ ಅಂತ ಅಂದ್ರೆ, ಮಮ್ಮಿ ಡ್ಯಾಡಿ ನೀವೇ ಒಟ್ಟಿಗೆ ಹೇಳ್ಬೇಕು.
ಯಾಕೆ ಅಂದ್ರೆ ಮಮ್ಮಿ ಡ್ಯಾಡಿ ಹೇಳಿ.
ಅವ್ರು ಕಂಗ್ರಾಟ್ಸ್ ಹೇಳ್ಬೇಕಲ್ಲ ಫಸ್ಟು.
ತುಂಬಾ ಜನ ನಾವು ಯಾವಾಗಲೂ ಹೇಳ್ತಾ ಇದೀವಿ ವಿಡಿಯೋಲಿ, ಮಮ್ಮಿ ಡ್ಯಾಡಿ ಊರಲ್ಲಿದ್ದಾರೆ, ಊರಲ್ಲಿದ್ದಾರೆ, ಊರಲ್ಲಿದ್ದಾರೆ. ಅದು ರೀಸನ್ ಇವತ್ತು ಮಮ್ಮಿ ಡ್ಯಾಡಿ ಹೇಳ್ತಾರೆ.
ತುಂಬಾ ಹೇಳ್ತಾರೆ. ಸೊ ಹೇಳಿ, ಗುಡ್ ನ್ಯೂಸ್ ಹೇಳಿ, ಏನದು ಅಂತ.
ಒಟ್ಟಿಗೆ ಹೇಳಬೇಕು.
ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ನಾವೀಗ ಊರಲ್ಲಿ ಒಂದು ನಮ್ದು ಅಂತ ಒಂದು ಮನೆ ಕಟ್ಟಿಸ್ಕೊತಾ ಇದೀವಿ.
ಆಗಿದೆ, ಕಟ್ಟು ಆಗಿದೆ ಅಂತೇಳಿ.
ಕಟ್ಟಾಗಿದೆ.
ಕಟ್ಟಾಗೈತೆ, ಇನ್ನೊಂದ್ 2 ತಿಂಗಳು GRUHAPRAVESHA ಇದೆ.
ಯಾಕೆ ಅಳ್ತೀಯ? ಖುಷಿ ಖುಷಿ ಯಾಕೆ ಅಳ್ತೀಯ?
ನೀವು ಅಳ್ತಾ ಇದ್ದೀರಲ್ಲ, ಎಲ್ಲರೂ ಅಳ್ತಾ ಇದ್ದಾರೆ.
ಸೊ
ನಮ್ಗೆ ನಮ್ಮ ಮದುವೆ ಆಗಿ 35 ವರ್ಷದಿಂದನೂ ನಮ್ಗೆ ಸ್ವಂತ ಮನೆ ಅನ್ನೋದೇ ಇರ್ಲಿಲ್ಲ. ಇತ್ತು ಊರಲ್ಲಿ ಹಳೆ ಮನೆ. ಇವಾಗ ಅದೃಷ್ಟ ಕೂಡ ಬಂದೈತೆ ನಮ್ಗೆ. ನಮ್ಗೆ ಅದೇ ಒಂದು ದೊಡ್ಡ ಸಂತೋಷ. ನಮಗೆ ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ಲ ಅಂದ್ರೂ ಪರವಾಗಿಲ್ಲ, ಊರಲ್ಲಿ ಆದ್ರೂ ಒಂದು ಮನೆ ಕಟ್ಸ್ಕೊಂಡ್ವಲ್ಲಪ್ಪ ಸಾಕು ಅನ್ನೋದೊಂದು ಸಂತೋಷ, ಖುಷಿ.
ಅದರಲ್ಲೂ ಬೆಂಗಳೂರಲ್ಲಿ ಹೇಗೆ ಕಟ್ಟಿಸ್ಬೇಕು ಅಂತ ಒಂದು ಆಸೆ ಇತ್ತು, ಅದೇ ರೀತಿ ಊರಲ್ಲಿ ಕಟ್ಸಿರೋದು. ಸೊ ಅದು ಇನ್ನೂ ಜಾಸ್ತಿ ಖುಷಿ. ಕಂಪ್ಲೀಟ್ ಆಗಿ ನಮ್ಮ ಅಪ್ಪ ಅಮ್ಮನ
ಯಾಕೆ ಎಲ್ಲರೂ ಹೇಳ್ತಾರೆ?
ಸೊ ಕಂಪ್ಲೀಟ್ ಆಗಿ ನಮ್ಮ ಅಪ್ಪ ಅಮ್ಮನ ಏನದು ಒಂದು ಆಸೆ, ಒಂದು ಕನಸೇನಿತ್ತು ಅದು ನನಸಾಗಿದೆ. ಸೊ ಆಗ್ತಿದೆ ಅಲ್ಲ, ನನಸಾಗಿದೆ.
ಆಗಿದೆ. ಅತಿ ಶೀಘ್ರದಲ್ಲಿ GRUHAPRAVESHA ಕೂಡ ಆಗುತ್ತೆ.
ಎಸ್, ಅತಿ ಶೀಘ್ರದಲ್ಲಿ GRUHAPRAVESHA ಕೂಡ ಆಗುತ್ತೆ. GRUHAPRAVESHA ಡೇಟ್ ನಿಮಗೆ ಅಪ್ಕಮಿಂಗ್ ಡೇಸಲ್ಲಿ ರಿವೀಲ್ ಮಾಡ್ತೀವಿ. ಇನ್ನೊಂದು 2 ಮಂತ್ಸ್ GRUHAPRAVESHA ಇದೆ. ಸೊ ಇದು ಕಂಪ್ಲೀಟ್ ಆಗಿ ಆಗಬೇಕು ಈ ಒಂದು ಪ್ರಾಜೆಕ್ಟ್, ಅದಾದ್ಮೇಲೆ ನಾವು ರಿವೀಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟು ದಿವಸ ತನಕನೂ ಮಮ್ಮಿ ಊರಲ್ಲಿದ್ದಾರೆ, ಮಮ್ಮಿ ಊರಲ್ಲಿದ್ದಾರೆ. ತುಂಬಾ ಜನ ಗೆಸ್ ಮಾಡಿದ್ರಿ, ಊರಲ್ಲಿ ಮನೆ ಕಟ್ತಾ ಇದ್ದಾರಾ ಅಮ್ಮ ಅಂತ. ಸೊ ಹೌದು, ಊರಲ್ಲಿ ಮನೆ ಕಟ್ತಾ ಇದ್ದಾರೆ. ಸೊ ಅವರ Swantha mane.
ಹೇಳಿ ಮಮ್ಮಿ ಡ್ಯಾಡಿ, ಮಮ್ಮಿ ಇಬ್ರು ಹೇಳಿ.
ಡೇಟ್ ಹೇಳು. ಏ ಸೋನು,
ಡ್ಯಾಡಿ ಕೈಲಿ ಹೇಳ್ಸಪ್ಪ.
ಡೇಟ್ ನೆಕ್ಸ್ಟ್ ವ್ಲಾಗ್.
ಡೇಟ್ ಹೇಳು.
ಆಮೇಲೆ ಹೇಳ್ತೀನಿ.
ಏನು ಹೇಳ್ತೀಯ? ಸ್ವಂತ ಮನೆ ಕಟ್ಸ್ಕೊತಾ ಇದೀವಿ,
ಏನು ಹೇಳಿದ್ದೆ?
ಹೇಳು, ಅದನ್ನೇ ಹೇಳು.
ನಿಮ್ಮ ಬಾಯಿಂದಾನೇ ಹೇಳ್ಬೇಕು ಅಂತ ನಾವು
ಹೇಳಿ,
ನೀ ಹೆಂಗ್?
ಹೇಳ್ತಿಲ್ಲ.
ಎಷ್ಟು ವರ್ಷ ಶ್ರಮ ಪಟ್ಟಿದ್ರಿ ಇದಕ್ಕೆ? ಎಷ್ಟು ವರ್ಷ ಆದ್ಮೇಲೆ ಇದಾಗೈತೆ?
ಎಷ್ಟು ಕಷ್ಟಪಟ್ಟಿದ್ದೀರಾ, ಹಗಲು ರಾತ್ರಿ ನಿಂತಿ.
ಎಷ್ಟು ವರ್ಷ ಆದ್ಮೇಲೆ ನಿಮ್ಗೆ ಪ್ರತಿಫಲ ಸಿಕ್ಕೈತೆ? ಅದೆಷ್ಟು ವರ್ಷ ಕನ್ಸಿತ್ತು ನಮ್ಗೆ?
ಈಗ ಅಂದರೆ ನಾವು ಹೆಂಗೆ ಅಂದರೆ ಬೆಂಗಳೂರಿನಲ್ಲಿ ಮನೆ ತಗೊಳಕ್ಕೂ ಆಗಲ್ಲ, ಕಟ್ಸೋಕ್ಕೂ ಆಗಲಿಲ್ಲ. ನಾವು ಸಪ್ನ ಇತ್ತು, ಕೋರಮಂಗಲದಲ್ಲಿ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ, ಏನೋ ಇಷ್ಟು ವರ್ಷ ನಾವು ವ್ಯಾಪಾರ ಮಾಡ್ಕೊಂಬಂದಿದ್ದೀವಿ, ಒಂದು ಚಿಕ್ಕದಾಗಿ ಮಾಡಬೇಕು ಅಂತ ಇತ್ತು. ಆದರೆ ಈಗ ನಾವು ಕೋರಮಂಗಲದಲ್ಲಿ ನಾವು ವ್ಯಾಪಾರ 99 ದೋಸೆ ಆಗಲಿ, ಅಮ್ಮ ಸಿಟನ್ ಪಿಜ್ಜಾ ಆಗಲಿ, ಅದು ಚಾಲೂ ಮಾಡಿ ಸುಮಾರು ವರ್ಷಗಳೇ ಆಯಿತು. ಆಗ್ಲಿಂದಲೂ ನಮಗೇನು ಆವಾಗ ಮನೆ ತಗೋಬೇಕಾಗಲಿ ಕಟ್ಟಬೇಕಾಗ್ಲಿ ಅಂತ ನಮ್ಗೆ ಗೊತ್ತಿತ್ತಿಲ್ಲ. ಪಾಪ ನಮ್ಮ ಓನರ್ ಒಬ್ಬರು ASI police ಡಿಪಾರ್ಟ್ಮೆಂಟಲ್ಲಿದ್ದರು, ವಯಸ್ಸಾಗಿತ್ತು, ರಿಟೈರ್ಡ್ ಆಗಿತ್ತು. ಅವ್ರ ಮನೇಲಿ ನಾವು ಒಂದು ಬಾಡಿಗೆಗೆ ಅಂತ ಇದ್ದು, ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಆ ಮನೆ ನಾವು ಖಾಲಿ ಮಾಡ್ರಪ್ಪ, ನಾವು ಲೀಸಿಗೆ ಕೊಡಬೇಕು ಅಂತ ಹೇಳಿದರು. ಆ ಮನೆ ಲೀಸಿಗೆ ತಗೊಂಡು, ಆ ಲೀಸಿಗೆ ತಗೊಂಡ್ಮೇಲೆ ಒಂದು ಸ್ವಲ್ಪ ದುಡ್ಡು ಹಂಗೆ ಅಡ್ಜಸ್ಟ್ ಮಾಡಿ ತಗೊಂಡು, ಆವಾಗ ಎಷ್ಟಿತ್ತು ಕೊಡೋ ದುಡ್ಡು ನಮ್ಮ ಹತ್ರ?
10 ಲಕ್ಷ. ಅವ್ರು ತಗೊಳ್ಳಿ ಅಂತಂದಾಗ ನಮ್ಮ ಹತ್ರ ಇದ್ದಿದ್ದೇ ಬರೀ 50,000.
50,000 ದುಡ್ಡಿತ್ತು.
ಅಂದ್ರೆ ಅದೊಂದು ಕಂಪ್ಲೀಟ್ ಬಿಲ್ಡಿಂಗ್ ತಗೊಳ್ಳಿ ಅಂತ ಹೇಳಿದ್ರು ಅವರು.
ಅದು
50 ಲಕ್ಷಕ್ಕೇನೋ ಅಲ್ವಾ ಹೇಳಿದ್ದು?
50 ಲಕ್ಷ.
50 ಲಕ್ಷಕ್ಕೆ ಹೇಳಿದ್ರು. ಬಟ್ ಅದ್ರದ್ದು ಅಡ್ವಾನ್ಸ್ ದುಡ್ಡು ಏನು 50,000 ಕೊಟ್ಟಿದ್ರು ಅಷ್ಟೇ ಇದ್ದಿದ್ದು. ಅದಾದ್ಮೇಲೆ ಇನ್ನೂ ಬೇರೆ ದುಡ್ಡು ಇರಲಿಲ್ಲ. ಅವಾಗಿನ್ನೂ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ ನಾವು ಬಿಸ್ನೆಸ್ನ.
ಇಲ್ಲ, ಆವಾಗ ನಮ್ಮ ಕೈಲಿ ಆಗಲ್ಲ, ಅಷ್ಟು ದುಡ್ಡು ನಾವು ನೋಡೂ ಇಲ್ಲ, ನಮ್ಮ ಕೈಲಿ ಆಗಲ್ಲೂ ಇಲ್ಲ ಅಂತ ಹೇಳ್ದೋ. ಆಮೇಲೆ
ಆಗಿನ ಕಾಲದಲ್ಲಿ 50,000 ನಮ್ಗೆ ಒಂಥರ 5 ಲಕ್ಷ ತರ ಇತ್ತದು.
ಆಯಿತು,
ಬ್ಯಾಕ್ ಇನ್ 2012 ಅಲ್ವಾ ಮಮ್ಮಿ?
2010-11.
8.
ಇಲ್ಲ, 8 ನಾವು
8 ಅಲ್ವಾ?
ಇಲ್ಲ.
ಬಂದಿದ್ದು, 2 ವರ್ಷ ಇಲ್ಲಿದ್ದು ನಾನು.
ಹ್ಞೂ.
ಇರಲಿ ಇರಲಿ ಇರಲಿ.
10-11, 2010-11.
ಆಮೇಲೆ ಅದು ನಮ್ಗೆ ಆಗಲಿಲ್ಲ, ಮನೆ ತಗೊಳಕ್ಕೂ ಆಗಲಿಲ್ಲ, ಇದು ಮಾಡೋಕ್ಕೂ ಆಗಲಿಲ್ಲ. ಆಮೇಲೆ ಅಲ್ಪ ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು ಲೀಸ್ ಅಮೌಂಟ್ಗೆ ಒಂದು ಸ್ವಲ್ಪ ಇದು ಮಾಡ್ಕೊಂಡು ನಾವು ಹೆಂಗೆಂಗೋ ಲೀಸ್ ಇದ್ದು, ಸ್ವಲ್ಪ ದಿವಸ ಲೀಸ್ ಇದ್ದು.
ಲೀಸ್ ಅಮೌಂಟ್ನೇ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು.
ಆಮೇಲೆ ಓನರ್ ಹೇಳಿದ್ರು, ಖರೀದಿ ಮಾಡಿ ನೀವು ಹೆಣ್ಮಕ್ಳವ್ರೆ ಅಂತ ಹೇಳಿದ್ರು. ಅಷ್ಟೊಂದೆಲ್ಲ ದುಡ್ಡಿಲ್ಲ ಬಿಡಿ ಸ್ವಾಮಿ ಅಂತ ಅಂದ್ಬಿಟ್ಟು ನಾವು ಇದ್ದು. ಆಮೇಲೆ ಪಾಪ ಓನರು ತುಂಬ ನೊಂದ್ಕೊಂಡು ಬೇರೆಯವ್ರಿಗೆ ಮಾರ್ಬಿಟ್ರು. ಅದು ಮಾರ್ವಾಡಿ ತಗೊಂಡ್ರು. ಮಾರ್ವಾಡಿ ತಗೊಂಡ್ಮೇಲೆ ಅವರೇ ಜನ ಒಳ್ಳೆಯವರು ಅಂದ್ಬಿಟ್ಟು ಓನರು ಇರಿಸಿದ್ರು. ಪಾಪ ಅವರು ಮಾರ್ವಾಡಿನೂ ಒಳ್ಳೆಯ ಜನವೇ, ಅವರು ನಮಗೆ ಲೀಸಿಗೆ ಕೊಟ್ಟಿದ್ದರು ಸ್ವಲ್ಪ ದಿವಸ.
ಹೌದು,
ಆಮೇಲೆ ನಮಗೆ ಮನೆ ತುಂಬ ಚಿಕ್ಕದಾಯಿತು. ಆ ಮನೇಲಿರುವಾಗ ತುಂಬ ಸಂಪಾದನೆ ಮಾಡ್ದೋ.
ಅಂದ್ರೆ ಹೌದು, ಅಂದ್ರೆ ಒಂಥರ ಲಕ್ಷ್ಮಿ ಮನೆ ಅಂತಾನೆ ಹೇಳ್ಬೋದು ಅದನ್ನ.
ಲಕ್ಷ್ಮಿ.
ಆ ಇಡೀ ಬಿಲ್ಡಿಂಗ್ ಅಲ್ಲಿ ಅದೊಂದೇ ಮನೆ ಪ್ರಾಪರ್ ವಾಸ್ತು ಪ್ರಕಾರ ಕಟ್ಟಿದ್ದು.
ಒಳ್ಳೆ ಮನೆ
ಸೊ ಒಂಥರ ಲಕ್ಷ್ಮಿ.
ಅದಲ್ಲ. ಆಮೇಲೆ ಇನ್ನೊಂದು ಲಕ್ಷ್ಮೀ ಮನೆ ಅಂತ ನಾವಿದ್ದು, ಜನಗಳು ಏನು ಮಾಡ್ಕೊತಾರೆ, ಅಯ್ಯೋ ನಮಗೆ ದುಡ್ಡು ಬರ್ತಾಯಿಲ್ಲ ಅಂದ್ಬಿಟ್ಟು ಬದಲಿ ಮಾಡೋದು, ಆ ಮನೆ ಈ ಮನೆಗೆ ಹೋಗೋದು, ಈ ಮನೆ ಆ ಮನೆಗೆ ಹೋಗೋದು, ಹಂಗಲ್ಲ.
ಹೌದು,
ಇರೋ ಮನೆಯನ್ನೇ ನಾವು ಚೆನ್ನಾಗಿ ಇಟ್ಕೊಂಡು ಶುದ್ಧವಾಗಿ ಕ್ಲೀನಾಗಿ ಪೂಜೆ ಪುಲಾರ ಮಾಡ್ಕೊಂಡು ನಾವು ಶುದ್ಧವಾಗಿರಬೇಕು, ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಆ ರೀತಿ ಇದ್ದರೆ ಭಗವಂತ ಎಲ್ಲಿದ್ರು ಕೊಡ್ತಾನೆ ನಮಗೆ ಚೆನ್ನಾಗಿ.
ಹೌದು.
ಆ ರೀತಿ ನಡ್ಕೊಂಡು ಹೋದೋ. ಇವಾಗ ನಾವು ಇವಾಗಲೂ ನಾವು ಲೀಜ್ಗೆ ಇರೋದು.
ಹೌದು.
ಅಂದರೆ ಈಗ ಒಂದು ದೊಡ್ಡ ಮನೇಲಿದ್ದೀವಿ.
ಅದು ಸ್ಟೆಪ್ ಬೈ ಸ್ಟೆಪ್.
ಹ್ಞೂ.
ಫಸ್ಟ್ ನಾವು ಒಂದು ಚಿಕ್ಕ ಸೀಟ್ ಮನೇಲಿದ್ದು ನಾವು ಬೆಂಗಳೂರಿಗೆ ಬಂದಾಗ, ಆಮೇಲೆ ಅದರಿಂದ ಶೇರ್ ಮಾಡೋದು
ಮತ್ತೆ ಬಾತ್ರೂಮ್ ಶೇರ್ ಮಾಡ್ತಾ ಇದ್ವಿ. 2-3 ಮನೆಗೆ ಒಂದೇ ಬಾತ್ರೂಮ್ ನಾವು ಯೂಸ್ ಮಾಡ್ತಿದ್ವು.
ಆ ಥರ. ಅದಾದ್ಮೇಲೆ ಅಲ್ಲಿಂದ ಮತ್ತೆ ಇಲ್ಲಿ ಕೋರ್ಮಂಗ್ಲಕ್ಕೆ ಶಿಫ್ಟ್ ಆದ್ವಲ್ಲ, ಕೋರ್ಮಂಗ್ಲದಲ್ಲಿ 1 BHK ಚಿಕ್ಕ ಪುಟಾಣಿ ಮನೆ, ಟೆರೆಸ್ ಮೇಲೆ ಒಂದು ಇದು ಏನ್ ರೂಮ್ ಅಂತಾರೆ ಅದನ್ನ, ಬ್ಯಾಚುಲರ್ಸ್ ರೂಮು, ಆ ಥರ ಒಂದು ಮನೆಯಲ್ಲಿದ್ವಿ. ಅದಾದ್ಮೇಲೆ ಮತ್ತೆ ಅಲ್ಲಿಂದ 2 BHK shift ಆದ್ವಿ. 2 BHK ಅದೊಂದು ಓಕೆ, ಅದಕ್ಕೆ ಹೋದಾಗ ಓಕೆ ಈ ಮನೆ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ ಅಂತ ಅನಿಸ್ತು. ಮತ್ತೆ ನಮ್ಮ ಫ್ಯಾಮಿಲಿ ದೊಡ್ಡದಾಗ್ತಾ ಹೋಗ್ತು, ಅಂದ್ರೆ ಪುರಿ ಜೊತೆ ಮದುವೆ ಆಯ್ತು, ಲಕ್ಷಿತ್ ಹುಟ್ಟದ.
ಆಮೇಲೆ ಆಮೇಲೆ ಇನ್ನೊಂದು, ಆ ಮನೆ ತಗೊಳ್ಳುವಾಗ ನೀವೆಷ್ಟು ಉದ್ದ ಇದ್ರಿ ಅದಲ್ವಾ?
ನಾವು ಲಕ್ಷಿತ್ ಥರ ಇದ್ವಿ.
ನೀವು ಅವಾಗೆಲ್ಲ ಚಿಕ್ಕ ಚಿಕ್ಕಾಗಿದ್ರಿ. ಆ ಮನೇಲಿ ಯಾವ್ದಾದ್ರು ಒಂದು ಸೈಡಲ್ಲಿ ಮನ್ಸಿದ್ರೆ ಒಂದು ಸೈಡಲ್ಲಿ ಮನೆ ಕಟ್ಟಿದ್ರೆ.
ಹೌದು,
ಇವಾಗೆಲ್ಲ ಬೆಳೀತಾ ಬೆಳೀತಾ ದೊಡ್ಡದಾಯ್ತಾಯಿತು, ದೊಡ್ಡದಾಯಿತು.
ನಮ್ದು ಕುಟುಂಬ ಬೆಳೀತಾ ಬೆಳೀತಾ ಬೆಳೀತಾ
ಸಾಂಬಾರು ಹಾಕ್ಬೋದು.
ಮಕ್ಕಳು ಓದಿ ವಿದ್ಯಾಭ್ಯಾಸ ಮಾಡಿ ಪ್ರತಿಯೊಂದು ದೊಡ್ಡ ದೊಡ್ಡದು ಆಯ್ತಾ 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 ಇವಾಗಲೂ ಒಂದು ದೊಡ್ಡ ಮನೇಲಿ ಇದ್ದೀವಿ ಲೀಜ್ಗೆ.
ಹೌದು. 2 BHK ಇಂದ ಮತ್ತೆ ಈ 3 BHK ಬಂದ್ವಿ. Because ಮತ್ತೆ ನಮ್ದು ಕುಟುಂಬ ಜಾಸ್ತಿ ದೊಡ್ಡದಾಯ್ತು. ಅಂದ್ರೆ ಲಚ್ಚು ಮದುವೆ ಮಾಡ್ಬೇಕಿತ್ತು, ಬರೀ 2 BHK ಸಾಲಲ್ಲ, 3 BHK ಬೇಕು ಅಂತ ಈ ಮನೆಗೆ ಬಂದ್ವಿ. ಅಂಡ್ ಈ ಮನೆಯಲ್ಲಿ ನಮ್ಮ ಅರುಣ್ ಅವ್ರು ಬಂದ್ರು, ಮತ್ತೆ ನಮ್ ಸಿಂಬಾ ಬಂದ, ಲಡ್ಡು ಬಂದ.
ಸಿಂಬಾ ಬಂದ, ಲಡ್ಡು ಬಂದ.
ಸೊ ಈ ತರ
ಇದೇ ಮನೇಲಿ ಮನೆ ಕಟ್ಸೋ ರೀತಿ ಕೂಡ
ಹಲೋ.
ಆಯ್ತು.
ಆಯ್ತು.
ಎಲ್ಲ ದೇವ್ರ ಆಶೀರ್ವಾದ, ದೊಡ್ಡವರ ಆಶೀರ್ವಾದದಿಂದ ನಾವು ಸ್ವಂತ ಮನೆ ಅಂತ ಮಾಡ್ಕೊಂಡಿದ್ದೀವಿ.
ಅದು ಊರಲ್ಲೇ ಮಾಡ್ಕೊಂಡಿದ್ರು.
ಛಾಯಾಕರ್ನ ಎಲ್ಲರೂ ಬನ್ನಿ ಹಬ್ಬಕ್ಕೆ ಅಂತಂದರೆ, ಅಯ್ಯೋ ಮನೆ ಇಲ್ಲ ಪದ್ಮ, ನಾನು ಬರಲ್ಲ ಬರಲ್ಲ ಅಂದರು. ಇನ್ನು ಮುಂದಿನ ವರ್ಷದಿಂದ ಹಂಗೆ ಅನ್ನಂಗಿಲ್ಲ, ಎಲ್ಲರೂ ಬರಬೇಕು. ರವಿ, ಸಾಧನ, ನಮ್ಮ ನೆಂಟರೆಲ್ಲ ಬರಬೇಕು.
ಎಸ್,
ಮನೆ ಐತೆ ಇನ್ಮೇಲೆ ಒಂದೊಂದು ಹಬ್ಬಕ್ಕಾಗಲಿ ಪಕ್ಷಕ್ಕಾಗಲಿ ಯಾವುದೇ ಹಬ್ಬಕ್ಕೆ ಮಾಡಿದ್ರು ಬನ್ನಿ ಎಲ್ಲರೂ ಅಂತ ಹೇಳ್ತೀನಿ. ನಿಮ್ಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ.
ಆಮೇಲೆ ಆಮೇಲೆ ನಾವು ಊರಿಗೆ ಸುಮಾರು ವರ್ಷದ ನಂತರ, ಒಂದು 14-15 ವರ್ಷದ ನಂತರ ನಾವು ಊರಿಗೆ ಹೋದೋ.
ಅಂಡ್
ಫಸ್ಟ್ನೇ ಟೈಮು ಬಾಂಬೆಯಿಂದ ಬಂದಮೇಲೆ ಹೋದೋ.
ಹೌದು ಹೌದು.
ಆಗ ಮಕ್ಕಳೆಲ್ಲ ಚಿಕ್ಕವರೇ ಇದ್ದರು. ಒಂದೆರಡು ಸರಿ ಹೋಗಿ ಬಂದೋ. ದೊಡ್ಡವ್ರು ಆಯ್ತಾ ಆಯ್ತಾ ಊರಿಗೆ ಬರಲಿಲ್ಲ ಮಕ್ಕಳು. ಸುಮಾರು ಸರಿ ಕರೆದು ಕರೆದು ಸಾಕಾಯಿತು.
ಅಂದ್ರೆ ನಮ್ಮ ಅಮ್ಮ ತೀರ್ಕೊಂಡ್ಮೇಲೆ ನಾವು ಒಂದು 4 ವರ್ಷ ಊರಿಗೆ ಬಂದಿರ್ಲಿಲ್ಲ.
ಅವ್ವ ಮತ್ತೆ ನಮ್ಮ ಅಜ್ಜಿ, ಅವ್ವ ಮತ್ತೆ ಅಮ್ಮ ಇದ್ದಾಗ ನಾವು ಪ್ರತಿ ವರ್ಷನೂ ಊರಿಗೆ ಹೋಗ್ತಾ ಇದ್ವಿ. ಅವ್ರನ್ನ ನೋಡ್ಬೇಕು, ಹಬ್ಬ ಇದು ಅವ್ರ ಜೊತೆ ಇರ್ಬೇಕು ಅಂತ. ಅಮ್ಮ ಮತ್ತೆ ಅವ್ವ ತೀರೋದಾಗ ಆಮೇಲೆ ಊರಿಗೆ ಹೋಗಿಲ್ಲ.
ಇಬ್ರು ತೀರ್ಕೊಂಡ್
ಅಂದ್ರೆ ಪಾಪ ನಮ್ಮ ಅತ್ತೆದಿರೆಲ್ಲ ಕರೀತಾ ಇದ್ರು, ನಮ್ಮ ನೆಂಟರುಗಳೆಲ್ಲ ಕರೀತಾ ಇದ್ರು. ಬಟ್ ಏನ್ ಗೊತ್ತಾ, ನಮ್ಮ ಮದ್ವೆ ಆಗೋಕ್ಕಿಂತ ಮುಂಚೆ ನಂಗೆ ಹೋಗಕ್ ಏನೋ ಒಂಥರ ಇಷ್ಟ ಆಗ್ತಾ ಇತ್ತು.
ನಮ್ದು ಅಂತ
ಬಟ್ ನಮ್ಮ ಹಸ್ಬೆಂಡ್ನ ಕರ್ಕೊಂಡು ಹೋಗೋದು, ನಮ್ಮ ಮಕ್ಳನ್ನ ಕರ್ಕೊಂಡು ಹೋಗೋದು, ಮತ್ತೆ ಬೇರೆಯವ್ರ ಮನೆ ಅಂತ ಹೇಳಲ್ಲ, ಬಟ್ ಅವ್ರು ನಮ್ಮೋರೇನೆ. ಬಟ್ ಸ್ಟಿಲ್ ಇಡೀ ಫ್ಯಾಮ್ಲಿನ ಅಲ್ಲೆಲ್ಲ ಇರ್ಸೋದಂತ ನಮ್ಗೆ ಒಂಥರ ಬೇಜಾರಾಗೋದು. ಅದೇ ನಮ್ದೊಂದ್ ಸ್ವಂತ ಮನೆ ಇದ್ದಿ ಆ ಬೇರೆ ಮನೆ ಹೋಗಿದ್ರೆ ಏನು ಅನ್ಸಲ್ಲ. ಬಟ್ ನಮ್ಮ ಮನೆ ಇಲ್ದಲೆ ಬೇರೆ ಮನೆಗೆಲ್ಲ ಹೋದ್ರೆಲ್ಲ ಏನೋ ಒಂಥರ, ಪಾಪ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಹಂಗೇನೂ ಇಲ್ಲ. ಬಟ್ ನಮ್ದೊಂದು ಮೈಂಡಲ್ಲಿ ಹಂಗಿರುತ್ತಲ್ಲ, ನಮ್ಗೊಂದ್ ಮನೆ ಇದ್ಬಿಟ್ಟು ಬೇರೆ ಕಡೆ ಹೋದ್ರೆ ಏನೂ ಇರಲ್ಲ. ಬಟ್ ನಮ್ ಮನೆ ಇಲ್ದಲೆ ಬೇರೆ ಕಡೆ ಹೋದ್ರೆ ಏನೋ ಒಂದ್ ಸ್ವಲ್ಪ ಮನ್ಸಿಗೆ ಬೇಜಾರ್ ಅನ್ಸೋದು. ಅದಕ್ಕೆ ಸುಮಾರು ವರ್ಷಗಳು ನಾವು ಊರಿಗೆ ಹೋಗಿರ್ಲಿಲ್ಲ, ಬೇಡ ಹೋಗಿರ್ಲಿಲ್ಲ, ಹಬ್ಬ ಆಗಿರ್ಲಿ ಹೋಗಿರ್ಲಿಲ್ಲ.
ಒಂದ್ 3 to 4 years ನಾವು ಊರಿಗೆ ಹೋಗಿರ್ಲಿಲ್ಲ, ನಮ್ಮ ಊರ ಹಬ್ಬಕ್ಕೂ ಕೂಡ ಹೋಗಿರ್ಲಿಲ್ಲ. ಸೊ ಫೈನಲಿ ನಮ್ಮ ಅಪ್ಪ ಅಮ್ಮ ಡಿಸೈಡ್ ಮಾಡ್ಕೊಂಡು ಅವರ ಮನೇನ ಕಟ್ಟಿಸ್ಕೊಳ್ಳಾಗಾಯ್ತು, ಕಟ್ಸಿದ್ದಾರೆ.
ಮಕ್ಕಳಿಗೋಸ್ಕರ, ನನ್ನ ಮೊಮ್ಮಕ್ಕಳು ನನ್ನ
ಮಕ್ಳು ಅಂದ್ರೆ
ಫಸ್ಟ್
ಮೊಮ್ಮಕ್ಕಳಿಗೋಸ್ಕರ ಆಟ ಆಡಲಿ ಚೆನ್ನಾಗಿ. ಇವತ್ತು ಸತ ಅದಕ್ಕೆ ಸಾಕಷ್ಟು ಖರ್ಚು ಮಾಡಿ ಮಾಡಿಸ್ತಾ ಇದ್ದೀವಿ. ಹುಡುಗರೆಲ್ಲ ಚೆನ್ನಾಗಿ ಆಟ ಆಡಬೇಕು, ನಮ್ಮ ಮೊಮ್ಮಕ್ಳು ಇರಬೇಕು, ನನ್ನ ಮಕ್ಕಳು ಮನೆ ಅಳೆಮಯ್ಯ ಪ್ರತಿಯೊಬ್ಬರು ಆ ಮನೇಲಿ ಚೆನ್ನಾಗಿ ಖುಷಿಯಾಗಿರಬೇಕು. ಇನ್ನು ನಮಗೆ ಅಂದರೆ ಒಬ್ಬೊಬ್ಬರು ಸ್ಟೆಪ್ ಬೈ ಸ್ಟೆಪ್ಪು ವಯಸ್ಸು ಆಯ್ತಾ ಬತ್ತಾಯ್ತಲ್ವ, ಮುಂದೆ ನನ್ನ ಮೊಮ್ಮಕ್ಕಳು ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು ಶ್ರಮ ತಗೊಂಡು ಮನೆ ಕಟ್ಸಿದ್ದೀವಿ.
ನೀನು ಹೇಳೀಗ.
ತುಂಬಾ ಖುಷಿ ಆಗ್ತಾ ಇದೆ. ಮಮ್ಮಿ ಡ್ಯಾಡಿ ಹೇಳ್ದಂಗೆ ನಾನು ನೆನಪಿರುವಷ್ಟು ನಾನು 3 ಇಯರ್ಸ್ ಏನೋ ಊರಿಗೆ ಹೋಗಿರ್ಲಿಲ್ಲ, 3 to 4 years ಊರಿಗೆ ಹೋಗಿರಲಿಲ್ಲ, ಅದೇ ಮನೆ ಇಲ್ಲ ಅದು ಇದು ಅಂತ. ಆ್ಯಂಡ್ ಇವಾಗ ಎಷ್ಟು ಪ್ರೌಡ್ ಫೀಲ್ ಆಗ್ತಾ ಇದೆ ಅಂದರೆ ಈ ಏಜಲ್ಲಿ ಮಮ್ಮಿ ಡ್ಯಾಡಿ ಅಷ್ಟು ಕಷ್ಟಪಟ್ಟು ಅವ್ರ ಸೇವಿಂಗ್ಸ್ ಎಲ್ಲ ಇದ್ದು ಆ ಮನೆಗೆ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ನಾವು ಅಪ್ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀವಿ ಮನೆ ಹೇಗೆ ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ನಮ್ದು ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಮನೆ ಚಿಕ್ಕದಾಗಿ ಕಟ್ಟಬೇಕು ಅಂತ, ಅದೇ ನಮಗೋಸ್ಕರ ಮಮ್ಮಿ ಡ್ಯಾಡಿ ತುಂಬ ದೊಡ್ಡದಾಗೆ ಕಟ್ಟಿದ್ದಾರೆ. ನಾವು ಎಲ್ಲ ಪೂರ್ತಿ ಫ್ಯಾಮಿಲಿ ಮೊಮ್ಮಕ್ಕಳು ಆಗಿ ನಾವು ಮಕ್ಕಳಾಗಿ ಅಳಿಮಂದಿರಾಗಿ ಚೆನ್ನಾಗಿರ್ಬೇಕು ಅಂತ ನಾವು ಅದಕ್ಕೆ thank you ಹೇಳಬೇಕು ನೀವಿಬ್ರಿಗೆ.
ಹೌದು, thank you.
ಯಾಕೆಂದರೆ ತುಂಬ ಅವ್ರು ಏನು ಇಷ್ಟು ವರ್ಷ ದುಡ್ದಿದ್ದಾರಲ್ಲ ಅದು ಪೂರ್ತಿ ಸೇವಿಂಗ್ಸ್ ಅವ್ರು ಹಾಕಿದ್ದಾರೆ. So extremely proud of you both and thank you ಅಂತ ಹೇಳ್ತೀನಿ ಈ ವಿಡಿಯೋ ಮುಖಾಂತರ.
ನೀವು ಹೇಳಿ.
ಅತ್ತೆ ನಿಮ್ಮ ಮನೆ ಕಣತ್ತೆ,
ಅತ್ತೆ ತವ್ರ ಮನೆ ಅತ್ತೆ,
ಅತ್ತೆ, ಎಸ್, ಆ ಮನೆ ಹೆಣ್ಮಗಳು, ಮನೆ ಮಗಳು.
ಅತ್ತೆ ಮನೆ ಮಗಳು, ಆಮೇಲೆ ನಮ್ದು.
ನಮಗೂ ಖುಷಿ ಆಯ್ತದೆ ಊರಾಗ ಮನೆ ಇರೋದು. ಎಲ್ಲ ಅಪ್ಪನ ಮನ್ದಲ್ಲಿ ನಮ್ಮ ಮನೆ ಇದ್ದಿಲ್ಲ, ಅವು ನಮಗೂ ಬೇಜಾರಾಗೋದು. ಈ ಮನೆ ಕಟ್ಟೋದು ತುಂಬ ಖುಷಿ, ಚೆನ್ನಾಗಿದೆ.
Thanks ಅತ್ತೆ, thank you.
ನಮ್ಮ ಅತ್ತೆ, ನಮ್ಮ ಅವ್ವ, ನಮ್ಮ ತಾತ ಎಲ್ಲ ಇದ್ರೆ ತುಂಬಾ ಖುಷಿ ಪಡೋರೇನೋ, ಬಟ್ ಅವ್ರ ಆಶೀರ್ವಾದದಿಂದನೇ ಎಲ್ಲ ಆಗ್ತಿರೋದು.
ನಮ್ಮ ಅಮ್ಮ ಇದ್ರೆ ತುಂಬಾ ಖುಷಿ ಪಡೋರು.
ಏನಪ್ಪ ಅಂದರೆ ಊರಲ್ಲಿ ನಾವು ಮನೆ ಕಟ್ತಾ ಅಂದ್ರೆ ಎಲ್ಲ ಜನಗಳ ಸಪೋರ್ಟಿಂದಲೂ ನಾವು ಕಟ್ತಾ ಇದ್ದೀವಿ.
ಹೌದು, ತುಂಬಾ ಜನ ಸಪೋರ್ಟ್ ಇದೆ ಅಲ್ಲಿ.
ಹಣ ಇದ್ರಷ್ಟೇ ಆಗಲ್ಲ, ಹಣ ಬಲವೋ ಜನ ಬಲವೋ ಅಂತ ಹೇಳ್ತಾರಲ್ಲ, ಹಣ ಇದ್ರಷ್ಟೇ ಮನೆ ಕಟ್ಟೋಕ್ಕಾಗಲ್ಲ, ಜನನೂ ಬಲ ಇರಲೇಬೇಕು. ಎಲ್ಲರ ಜನ ಸಪೋರ್ಟ್ಗಳಿಂದನೂ ನಮ್ಮ ಅಣ್ಣ ತಮ್ಮಂದಿರಾಗಲಿ, ನಮ್ಮ ಅಕ್ಕನ ಮಕ್ಕಳಾಗಲಿ, ನಮ್ಮ ಅಣ್ಣಂದಿರ ಮಕ್ಕಳಾಗಲಿ, ನಮ್ಮ ಅಕ್ಕಪಕ್ಕದ ಮನೆ ಸುತ್ತಲೂ ಎಲ್ಲರೂ ಆಗಲಿ, ಎಲ್ಲರೂ ಸಪೋರ್ಟಿಂದ ನಾವು ಮನೆ ಕಟ್ಟಿಸ್ತೀವಿ.
ಹೌದು, ಎಲ್ರಿಗೂ thanks.
ಅವರೆಲ್ಲರೂ ಸಪೋರ್ಟಿಂದನೂ ಊರಲ್ಲಿ ನಾವು ಮನೆ ಕಟ್ತಾ ಇದ್ವಿ. ಅವ್ರಿಗೂ ಒಂದು ದೊಡ್ಡ thanks ಹೇಳ್ಬೇಕು ಹೇಳ್ಬೇಕಂತಂದರೆ.
ಹೌದು, because mummy daddy half of the time ಅವ್ರು ಬೆಂಗಳೂರಲ್ಲಿ ಇರ್ತಾರೆ. ಸೊ ಅಲ್ಲಿ ನಿಂತು ನೋಡ್ಕೊಂಡು ಕಟ್ಟಿಸ್ತಾ ಇರೋದು ಅವರು, ನಿಜ ಹೇಳ್ಬೇಕು ಅಂದ್ರೆ. ಸೊ
ನಮ್ಮ ಅಣ್ಣ ಇದ್ರೆ ಇನ್ನೂ ಖುಷಿ ಪಡೋದು, ನಮ್ಮ ಪುಟ್ಟರಾಜಣ್ಣ ಇದ್ರೆ ಇನ್ನೂ ಸಖತ್ ಇಷ್ಟಪಡೋದು.
ಹೌದು,
ಮಾಮ, ಅವ್ವ, ಅಮ್ಮ ಎಲ್ಲ, ತಾತ ಎಲ್ಲ ಇದ್ರೆ ಎಲ್ಲ ಖುಷಿ ಪಡೋದು. ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ದುಡ್ಡಿಲ್ಲ ಅಂದ್ರೆ ಸಾಲ ಮಾಡ್ಬೋದು, ಒಡವೆ ಮಾಡ್ಬೋದು, ಇರೋ ಸೈಟ್ ಮಾಡ್ಬೋದು, ಮಾರಿ ಮನೆ ಕಟ್ಸ್ಬೋದು. ಬಟ್ ನಮಗೆ ಮಾರಲ್ ಸಪೋರ್ಟ್, ಜನಬಲ ಇಲ್ಲ ಅಂತ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಕೆಲಸ ಆಗೋದು ತುಂಬಾನೇ ಕಷ್ಟ.
ಜನಬಲ ಇರಬೇಕು.
ಇದು ನಮಗೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಾಯ್ತು. ಆ್ಯಂಡ್ ನಮ್ಮ ಊರಿನ ಜನ ತುಂಬಾನೇ, ನಮ್ಮ ಊರಿನ ಜನಕ್ಕಿಂತ ಜಾಸ್ತಿ ನಮ್ಮ ಅಣ್ಣಂದಿರು ಅಥವಾ ಮಾಮಂದಿರೆಲ್ಲ ಆಗ್ಬೇಕಲ್ವ ಒಮ್ಮೆ ನಮಗೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ತುಂಬಾ ತುಂಬಾ thanks. ನಿಮ್ಮ ಸಪೋರ್ಟಿಂದಾನೇ ನಮಗೆ ಇವಾಗ ಊರಿಗೆ ಬರೋ ಒಂದು ಅವಕಾಶ ಸಿಕ್ಕಿದೆ.
ಅವಕಾಶ
ಏನೋ ಒಂಥರ ಸಂಭ್ರಮ ಇವಾಗ. Thank you so much.
because
ಮಾಮ ಮಾಮ ಮಾಮಂದಿರು,
ಮಾಮ,
ಮಾಮನು ಅಷ್ಟೇ.
ಅವ್ರ ಮಕ್ಳುಗಳು,
ಹೌದು.
ಅದೇ ಹೇಳಿದ್ರೆ ಮಾಮ, ಅವ್ರ ಮಕ್ಕಳು, ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆದಿರು, ಪ್ರತಿಯೊಬ್ಬರಿಗೂ thank you so much.
ದೊಡ್ಡಮ್ಮ ಅವ್ರ ಮಕ್ಕಳು.
So yes, ಇದು ನಮ್ಮ ಗುಡ್ ಒಂದು ಬಿಗ್ ಅನೌನ್ಸ್ಮೆಂಟ್. ನಿಜವಾಗ್ಲೂ ಈ ಒಂದು ವಿಷಯನ ಹೇಳಬೇಕು ಅಂತ ಹೇಳ್ಬಿಟ್ಟು ತುಂಬಾ ಟೈಮಿಂದ ವೇಟ್ ಮಾಡಿ ತಡೆದು ತಡೆದು.
ಪುನೀತ್, ಪುನೀತಂಗೆ ಏನು ಅನಿಸ್ತೈತೆ?
Jiju.
Jiju, yes,
ನನಗೆ ಖುಷಿ ಆಗ್ತಿದೆ, ಯಾಕೆಂದರೆ ಯಾರಿಗೇ ಆಗಲಿ ಈಗ ಹಳ್ಳಿಯಿಂದ ಬಂದವ್ರಿಗೆ ಅವ್ರ ಊರು ಅನ್ನೋದು ತುಂಬ ಪ್ರೀತಿ ಇರುತ್ತೆ. ಅವ್ರ ಊರಿಗೆ ಹೋಗ್ಬೇಕಂದ್ರೆ ಒಂದು ಮನೆ ಅಂತ ಇರಲೇಬೇಕು. ಅದು ಮನೆ ಅದು ಎಷ್ಟು ಯಾರಿಗೇ ಆಗಲಿ ಹಳ್ಳಿಯಿಂದ ಬಂದವ್ರಿಗೆ ಅದು ಫೀಲ್ ಆಗುತ್ತೆ. ನಮ್ಮದು ನಮ್ಮ ಮನೆ ಅನ್ನೋದು ಎಷ್ಟೇ ಸಿಟಿಲಿ ಬಂದು ನಾವಿದ್ರೂ ಹಳ್ಳಿಗೆ ಹೋದಾಗ ನಮ್ಮ ಮನೆಯಲ್ಲಿ ಇರೋದಂಥದ್ದು ಫೀಲೇ ಬೇರೆ. ಅದು ಹಾಗೆ ಮನೆ ಇಲ್ಲ ಅಂತ ಹೋಗೋಕ್ಕಾಗದೇ ಇರೋಂಥ ನೋವು ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ. ಯಾಕೆ ನಾನು ಹಳ್ಳಿಯಿಂದನೇ ಬಂದಿದ್ದೀನಿ. ಬಟ್ ಈಗ ಅವ್ರ ಸ್ವಂತ ಒಂದು ಮನೆ ಆಗಿದೆ, ಅದು ನನಗೂ ತುಂಬ ಖುಷಿ ಆಗ್ತಿದೆ. ಈಗ ಅವ್ರು ಹೋಗ್ಬೋದು, ಅವ್ರ ವಿಲೇಜು, ಅವ್ರು ಹುಟ್ಟಿದಂಥ ಬೆಳೆದಿದ್ದಂಥ ಊರು, ಅವ್ರ ಫ್ರೆಂಡ್ಸ್ಗಳು ನೋಡ್ಬೋದು, ಅವ್ರ ಸಂಬಂಧಿಕರುಗಳು ನೋಡ್ಬೋದು, ಎಲ್ಲ ನೋಡ್ಬೋದು. ಈಗ ಅವ್ರು ಖುಷಿಯಾಗಿ ನನಗೂ ತುಂಬ ಖುಷಿ ಆಗ್ತಿದೆ. ಅದಂತೂ ಯಾರಿಗೇ ಆಗಲಿ ನಾವು ಹುಟ್ಟಿದಂಥ ಊರಲ್ಲಿ ಒಂದು ಸ್ವಂತ ಮನೆ ಇಟ್ಕೊಳ್ಳೋದಂತೂ ಇರಲೇಬೇಕು. ನಂಗೆ ತುಂಬ ಖುಷಿ ಆಗ್ತಾಯಿದೆ ಅದು.
ಅರುಣ್ ಇಲ್ಲ, ಬೇಜಾರು ಪಡ್ಕೋಬೇಡಿ.
thank you.
ಅರುಣ್, ನಿಮ್ಮಿಲ್ದಲ್ಲೇ ನಾವು ಇದೊಂದು ನ್ಯೂಸ್ನ ರಿವೀಲ್ ಮಾಡಿದ್ದೀವಿ.
Arun ಹೊರಗಡೆ ಹೋಗಿದ್ದಾರೆ.
ಅವ್ರು ಕೇರಳ ಸ್ಟೋರ್ ಹಾಕ್ತಿದ್ದಾರೆ.
ಇದನ್ನ ನಾವು ಮುಂದೆ ಅಂದ್ರೆ ಅರುಣ್ ಬಂದ್ಮೇಲೂ ಕೂಡ ಮಾಡ್ಬೋದಾಗಿತ್ತು, ಬಟ್ ಮಮ್ಮಿ ಡ್ಯಾಡಿ ಮತ್ತೆ ಅವರು ನಾಳೆ ಅಥವಾ ನಾಡಿದ್ದು ಊರಿಗೆ ಹೊರಟೋಗ್ತಾರೆ.
ಊರಿಗೆ ಹೋಯ್ತಾರೆ.
ಮತ್ತೆ ಇವಾಗ ಇನ್ನೇನು ಫಿನಿಶಿಂಗ್ ಮೂಮೆಂಟ್ಸ್ ಇರೋದು, ಸೊ ಮತ್ತೆ ಅವ್ರು ಅಲ್ಲಿಗೆ ವಾಪಸ್ ಬರೋದು ಅದೆಲ್ಲ ನಾವೆಲ್ಲರೂ ಒಟ್ಟಿಗೆ ಸೇರೋದು ಕಷ್ಟ ಆಗುತ್ತೆ. ಅದಕ್ಕೇನೆ ಇವತ್ತು ವಿಡಿಯೋ ಮಾಡ್ತಾ ಇರೋದು.
So mummy daddy, thank you so much
Thank you so much.
ಎಲ್ಲ
ನಮಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ ನೀವು ಇಷ್ಟು ಕಷ್ಟಪಟ್ಟು ಆ ಮನೆನ ಕಟ್ಟಿಸ್ತಾ ಇದ್ದೀರಾ.
ನಮಗೋಸ್ಕರ ಕಷ್ಟ. ಹೌದು,
So thank you, thank you, thank you, thank you so much.
welcome, welcome, welcome. ಎಲ್ಲರೂ ಫಸ್ಟ್ ದೇವ್ರಿಗೆ ನಾವು ದೊಡ್ಡ ಚಿರಋಣಿ ಆಗಿರ್ಬೇಕು.
ಯಾವ ನಾವು thank ಹೌದು ಭುವರ್ನಾಥ್ ಸ್ವಾಮಿಗೆ, ನಮ್ಮ ಮನೆ ದೇವ್ರಿಗೆಲ್ಲ.
ಭೂವರ್ನಾಥನಿಗೆ, ನಮ್ಮ ಮನೆ ದೇವ್ರಿಗೆ, ನಮ್ಮೂರ್ ದೇವ್ರಿಗೆ.
ಆಮೇಲೆ ನಮ್ಮೂರು ದೇವರು ಜಾತ್ರೆ ನಡೀತದಲ್ವ, ಪಾಪ ಹೊನ್ನಮ್ಮನ ಜಾತ್ರೆ ಅಂತ ಅಂದ್ಬಿಟ್ಟು ದೇವಿ ಹೊನ್ನಾದೇವಿ ಜಾತ್ರೆ ನಡೀತದೆ.
ಹೌದು, ಹೊನ್ನಮ್ಮನ ಜಾತ್ರೆ.
ಅದಕ್ಕೆ ನಾವು ಎಲ್ಲಿ ಈಗ ಏನು ಮಾಡೋದು, ಮಕ್ಕಳು ಕರಿಬೇಕು, ಇರೋಕ್ಕೆ ನಮಗೆ ವ್ಯವಸ್ಥೆ ಸರಿಯಿಲ್ಲ. ಸರಿಯಿಲ್ಲ ಅಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ಮನೆಗಳೇ, ಆದರೆ ಮನ್ಸಿಗೆ ಬೇಜಾರು. ಪಾಪ ಅವ್ರ ನೆಂಟರು ಇರ್ತಾರೆ, ನಾವು ನೋಡ್ಕೋತಾರೆ, ಹಂಗೇನಿಲ್ಲ.
ಹೋದ್ರೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ.
ಆದರೆ ನಮಗೆ ಒಂದು ಬೇಜಾರು, ನಮ್ಮದು ಒಂದು ಇರೋಲ್ಲ ಅನ್ನೋ ಒಂದು ಮನಸ್ಸಲ್ಲಿ ಯಾವಾಗಲೂ ಕೊರಿತಿತ್ತು. ಆ ಭೂವರ್ನಾಥನ ಆಶೀರ್ವಾದದಿಂದ, ಅವನ ಆಶೀರ್ವಾದ ನಮಗೆ ಜಾಸ್ತಿ. ಭೂವರ್ನಾಥ ಆಶೀರ್ವಾದದಿಂದ ನಾವು ಮನೆ ಕಟ್ಟಿದ್ದೀವಿ. ಯಾರೇ ಮನೆ ಕಟ್ಟಬೇಕು ಅಂತಂದರೆ ಅವನ ಆಶೀರ್ವಾದ ತಗೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಸೊ ಫ್ರೆಂಡ್ಸ್, ಇನ್ ಮುಂದೆ ನೀವು ಅಕ್ಕ ವ್ಲಾಗ್ಸ್ ಅಲ್ಲೂ ನೋಡ್ಬೋದು. ಸೊ ಖಂಡಿತವಾಗ್ಲೂ ಕನ್ನಡ
ಇನ್ ಮುಂದೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಹಾಕ್ತಾ ಹೋಗ್ತೀವಿ, ಮನೆದು ಹೇಗೆ ಏನು ಎತ್ತ ಅಂತ ಎಲ್ಲ ಪ್ಲಾನಿಂಗ್.
ಪ್ಲಾನಿಂಗು ಎಲ್ಲ ಎಷ್ಟು ಲೈಕ್ ಡೂಪ್ಲೆಕ್ಸ್ ಮನೆನಾ, ಸಿಂಗಲ್ ಮನೆನಾ, ಬಿಲ್ಡಿಂಗ್, ಪ್ರತಿಯೊಂದು ನಿಮ್ಗೆ ಇನ್ ಮುಂದೆ ಎಲ್ಲ
ಎಸ್ ಎಸ್,
ಗಾಡಿ ಹೋಯ್ತಾ ಬರ್ತಾರೆ.
ವ್ಲಾಗ್ಸ್ ಬರುತ್ತೆ. ಸೊ ಕನ್ನಡ ವ್ಲಾಗರ್ ಸುಪ್ರಿಯಾ ಲಚ್ಚೂಸ್ ಪ್ರಪಂಚಗೆ ಮಿಸ್ ಆಗದಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಸ್ ನೋಡಿ.
ಸೊ ಅಷ್ಟೇ ಗೈಸ್, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಆ್ಯಂಡ್ ಕಾಮೆಂಟ್ ಕೂಡ ತಿಳಿಸಿ.
ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಅಂದ್ರೆ ಪ್ರತಿ ಸತಿ ಹೇಳ್ತಾ ಇದ್ರಿ, ಓಕೆ ಇಲ್ಲ ನೀವು ಮನೆ ಕಟ್ಟಿಸ್ತೀರಾ, ನೀವು ಮನೆ ಕಟ್ಟಿಸ್ತೀರಾ ಅಂತ. ಸೊ ಫೈನಲಿ ಇಲ್ಲಿ ಮನೆ ಕಟ್ಟಿಸ್ತಾ ಇದ್ದಾರೆ.
ಆ್ಯಂಡ್ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಕೆಲವೊಬ್ರು ನಮ್ಮ ರಿಲೇಟಿವ್ಸ್ ಅಥವಾ ಫ್ಯಾಮಿಲಿ ಫ್ರೆಂಡ್ಸು ಹೇಳ್ತಾ ಇದ್ರು, ಅಥವಾ ನಿಮಗೂ ಡೌಟ್ ಬರುತ್ತೆ, ಊರಲ್ಲಿ ಅಷ್ಟು ಇನ್ವೆಸ್ಟ್ ಮಾಡೋ ಬದಲು ನೀವು ಬೆಂಗಳೂರಲ್ಲೇ ಇನ್ವೆಸ್ಟ್ ಮಾಡ್ಬೋದಲ್ವಾ ಅಂತ. ಸೊ ನಾವು ಬೆಂಗಳೂರಲ್ಲಿ ಎಂಥ ಮನೆ ಕಟ್ಸಿದ್ರು ಕಟ್ಸ್ದೇ ಇಲ್ದಿರಲ್ಲ, ಊರಲ್ಲಿ ನಮಗೆ ಮನೆ ಬೇಕಿತ್ತು. ಸ್ಪೆಷಲಿ ನಮ್ಮ ಅಪ್ಪ ಅಮ್ಮಂಗೆ ಒಂದು ಮನೆ ಬೇಕಿತ್ತು. ಸೊ ಅದಕ್ಕೋಸ್ಕರನೇ ಹೌದು.
because ಊರಲ್ಲಿ ನಮಗೆ ಜಮೀನು ಕೂಡ ಇದೆ. ಸೊ ನಮ್ಮ ಅಲ್ಲಿ
ಆ್ಯಂಡ್ ಬೇಕು, ಜೀಜು ಹೇಳ್ದಂಗೆ ಊರನ್ನ ಬಿಟ್ಕೊಡಕ್ ಆಗಲ್ಲ ಅಲ್ವಾ?
ಹೌದು. ಸೊ ಅದಕ್ಕೆ ಆ್ಯಂಡ್ ಬೆಂಗಳೂರಲ್ಲಿ ಕಟ್ಟಿಸ್ಬೇಕು ಅಂದರೆ ಬೆಂಗಳೂರಲ್ಲಿ ಸ್ವಂತ ಸೈಟ್ ಮಾಡಿ ಮನೆ ಕಟ್ಸೋದು ಅಂದರೆ ಅದು ತುಂಬ ಜಾಸ್ತಿ ಹೆವಿ ಆಗಿಬಿಡುತ್ತೆ.
ಸೊ ಹೌದು.
ಬಟ್ ಪರವಾಗಿಲ್ಲ, ಅವರು ಊರಲ್ಲಿ ಕಟ್ಸಿದಾರಲ್ಲ ಅದೇ ಮೇನ್. Because ಅದು ನಮಗೊಂಥರ ಅದು ಏನು ಹೇಳ್ತಾರೆ,
ಅದೇ ಸಾಕು, ಅದೇ ಫುಲ್ ಖುಷಿ.
ಅಲ್ಲ ಅಲ್ಲ ಅಲ್ಲ, ಇನ್ನೊಂದು ಮಕ್ಕಳು ಮನೇಲಿ ದೊಡ್ಡವ್ರು ಹೇಳ್ತಾರೆ, ತಂದೆ ತಾಯಿ ಆಗಲಿ ಅಣ್ಣ ತಮ್ಮಂದಿರು ದೊಡ್ಡವರೇ ಆಗಿರಲಿ ಚಿಕ್ಕವರೇ ಆಗಿರಲಿ, ಏನು ಮಾಡಬೇಕು ಅನಿಸುತ್ತೆ.
ಅದೊಂಥರ ನೆಮ್ಮದಿ ಪ್ಲೇಸ್. ಈ ವಾತಾವರಣದಿಂದ ದೂರ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಹೋಗ್ಬೋದು ನಾವು
ಅದನ್ನು ಯಾವಾಗಾದ್ರು ಒಂದು ಕುಂತ್ಕೊಂಡು ಯೋಚನೆ ಮಾಡಿ, ಈಗ ನಾವು ಕೋರಮಂಗಲದಲ್ಲೇ ಮಾಡಬೇಕು ಅಂತ ಸಪನದಲ್ಲಿತ್ತು, ಸಪನದಲ್ಲೇ ಉಳ್ಕೊಂಬಿಡ್ತದು ಕೊನೆವರೆಗೂ. ಸಪ್ನ ಸಾಧ್ಸೋಕ್ಕಾಗಲಿಲ್ಲ. ನಾವು ದುಡಿತೀವಿ, ಆದರೂ ಆಗಲ್ಲ, ಇಲ್ಲಿ ಸಪ್ನ ಸಾಧ್ಸೋಕ್ಕಾಗಲ್ಲ. ಆದರೆ ಊರಲ್ಲೇ ಒಂದು ಮಾಡ್ಕೊಂಡಿದ್ದೀವಿ. ಇವಾಗ ನಾವು ಒಂದು ಬೇರೆ ಕಡೆ ಬೆಂಗ್ಳೂರಿನ ಒಂದು ಸೈಡ್ ತಗೊಂಡು ಕಟ್ಟಬೇಕು, ಏ ಯಾಕೆ ಅಲ್ಲಿ ಕಟ್ಟೋದು, ಏ ನಮಗೇನು ಅಂದರೆ ಈಗ ಏನಾಗೈತೆ ಅಂದರೆ ಅಲ್ಲಿ ಎಲ್ಲೂ ಮಾಡೋಕ್ಕಾಗಲಿಲ್ಲ. ಲಾಸ್ಟ್ಗೂ ಬೆಂಗ್ಳೂರಿನಲ್ಲಿ ಒಂದು ಸೈಟ್ ತಗೊಂಡು ಮನೆ ಕಟ್ಟೋಕ್ಕಾಗಲಿಲ್ಲ.
ಬೇರೆ ನೀನು ಬೇಜಾರು ಮಾಡ್ಕೋಬೇಡ, ನಿನ್ ಮಕ್ಳು ಮಾಡ್ತಾರೆ ಅಷ್ಟೇ.
ಅಷ್ಟೇ.
ಅದು ನಿಮ್ಮನೇನೆ ಅಲ್ವಾ? ಇವಾಗ ನೀವು ಕಟ್ಸೋ ಮನೆ ನಮಗಲ್ವಾ, ನಾವು ಕಟ್ಸೋ ಮನೆ ನಿಮ್ದೇನೆ ಅದು.
ನಿಮಗೆ ಅಷ್ಟೇ.
ಹಾ,
ಸೊ ಅದಕ್ಕೆ ಹೇಳೋದು ಮ್ಯಾನಿಫೆಸ್ಟೇಷನ್. ತುಂಬಾ ಜನ ಕೇಳ್ತೀರಾ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು ಅಂತ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಇದೆ. ನಮ್ಮ ಅಪ್ಪ ಅಮ್ಮ ಅವಾಗಿಂದನೂ ಹೇಳ್ಕೊಂಬರೋರು, ಇಲ್ಲ ನಾವು ಊರಲ್ಲಿ ಮನೆ ಕಟ್ಟೇ ಕಟ್ತೀವಿ. ನಮ್ಮಪ್ಪ ಯಾವಾಗ್ಲೂ ಹೇಳಿದ್ರು ನಾನು ಕಟ್ಟೇ ಕಟ್ತೀನಿ ಊರಲ್ಲಿ ಮನೆ ಅಂತ. ಸೊ ಫೈನಲಿ ಅದು ಆಗಿದೆ. ಇದೇನೆ ಮ್ಯಾನಿಫೆಸ್ಟ್ ಮಾಡೋದು ಅಂದ್ರೆ, ಇಲ್ಲ ನಾವು ಕಟ್ಟೇ ಕಟ್ತೀವಿ, ಅದೊಂದು ನಂಬಿಕೆ ನಮ್ಮಲ್ಲಿ ಇದ್ರೆ ಅಲ್ಲ ಅದು ಡೆಫಿನೆಟ್ಲಿ ಆಗೇ ಆಗುತ್ತೆ. ಸೊ ಅದಕ್ಕೆ ಮೂಲ ಎಕ್ಸಾಂಪಲೇ ನಮ್ಮ ಅಪ್ಪ ಅಮ್ಮ ಅಂತಾನೆ ಹೇಳ್ಬೋದು. ನಮಗಂತೂ ನಮ್ಮ ಅಪ್ಪ ಅಮ್ಮನೇ, because ನಾವು ತುಂಬಾ ಕಲ್ತಿದೀವಿ ನಮ್ಮ ಅಪ್ಪ ಅಮ್ಮನ ಹತ್ರ, ಇನ್ನೂ ಕಲಿತಾನೂ ಇದ್ದೀವಿ.
ಕಲಿತಾ ಇದ್ದೀವಿ.
ಕಷ್ಟ ಹೇಗೆ ಪಡಬೇಕು, ಕಷ್ಟಕ್ಕೆ ಪ್ರತಿಫಲ ಹೇಗೆ ಸಿಗುತ್ತೆ ಲೈವ್ ಆಗಿ ತುಂಬಾ ನೋಡಿದೀವಿ.
ಒಟ್ಟಲ್ಲಿ ಪುನೀತ್ ಹೇಳೋರು, ಯಾಕೆ ಸುಮ್ಮನೆ ಅಷ್ಟೊಂಥರ ಬಂಡವಾಳ ಊರಿಗೆ ಹಾಕ್ತೀರಾ, ಬೇಡ ಬೇಡ ಅಂತ. ನಾನಂದೆ, ಇಲ್ಲ ಕಣಪ್ಪ ಊರಲ್ಲಿ ಬೇಕು, ನಾಳೆ ದಿವಸ ನಮ್ಗೆ ಏನಾರು ಹೆಚ್ಚು ಕಮ್ಮಿ ಆಯ್ತು ಅನ್ಕೊಳ್ಳಿ, ನೀವು ನಮ್ಮನ್ನ ಎಲ್ಲಿ ಯಾರು ಮನೆ ಬಾಗಿಲು ತಗೊಂಡು ಹೋಗ್ತೀರಾ ನೀವು ಹಂಗಂತ ಹೇಳಿದ್ದೆ ನಾನು ಜಿಜಿಗೆ
ಅದೇ ಕಷ್ಟ ಮಾತಂತೆ.
ಯಾವಾಗ ಹೇಳಿದೆ, ಇವಾಗ ಯಾಕೆ
ಹೇಳಿದ್ದೆ ಈ ಮಾತನ್ನ.
ಹೇಳಿದ್ರು.
ಮತ್ತೆ?
ಹಂಗಾಗಿ ಇಲ್ಲ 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 ಬೇಕೇ ಬೇಕು ನಮಗೆ ಮನೆ, ಅದು ಹೆಂಗಾರ ಆಗಲಿ, ಚಿಕ್ಕದಾರಾಗಲಿ ದೊಡ್ಡದಾರಾಗಲಿ ಸಿಂಪಲ್ ಆಗಲಿ, ಒಂದು ಸೀಟ್ ಮನೆ ಆಗಲಿ ಬೇಕು ಮನೆ ಅಷ್ಟೇ.
ಬಟ್ ಅವೆಲ್ಲ ಏನೂ ಆಗಲ್ಲ ಬಿಡು, ಅವೆಲ್ಲ ಬೇಡ
ಇದ್ದಿದ್ದು ಹೆಂಗೋ ದೇವ್ರ ದಯ, ದೇವ್ರ ದಯದಿಂದ ನಮ್ಮ ಅಣ್ಣನ ಆಶೀರ್ವಾದ, ನಮ್ಮ ಅಣ್ಣನ ಮಕ್ಕಳ ಆಶೀರ್ವಾದ, ನಮ್ಮ ಅಕ್ಕನ ಮಕ್ಕಳ ಆಶೀರ್ವಾದ, ಎಲ್ಲ ಅಕ್ಕಪಕ್ಕದವ್ರದ್ದು ಎಲ್ಲರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ನಮ್ಗೇನೋ ದೇವ್ರ ದಯದಿಂದ ಒಂದು ಮನೆ ಆಗೈತೆ. ಏನೋ ಕಷ್ಟಪಟ್ಟು ಕಟ್ತಾ ಇದ್ದೀವಿ. ದೇವ್ರು ಇನ್ನೂ ಒಂದು ಸ್ವಲ್ಪ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ, ಆಯುಸ್ ಕೊಡಲಿ.
ಅಷ್ಟೇ.
ಮನೆ ಗೃಹ ಪ್ರವೇಶ ಆಗೋ ಗಂಟ ಚೆನ್ನಾಗಿ ನೆಮ್ಮದಿಯಾಗಿ ಏನೂ ತೊಂದರೆ ಆಗ್ದಂಗೆ ವಿಘ್ನ ಆಗ್ದಂಗೆ ಎಲ್ಲ ಚೆನ್ನಾಗಿ ನಡೀಲಿ ಅಂತ ದೇವ್ರನ್ನ ಕೇಳ್ಕೊತೀನಿ.
ಇಲ್ಲ, ಹಾಗೆ ಆಗುತ್ತೆ.
GRUHAPRAVESHA ಮಾಡಿ ವೀಡಿಯೋ ಕಳಿಸಿ ಎಲ್ಲರಿಗೂ.
ಓ, ನಮ್ಮ ಅತ್ತೆ ಹೇಳ್ತಾ ಇದ್ರು ನೋಡಿ, ಗೃಹ ಪ್ರವೇಶ ಮಾಡಿ ವಿಡಿಯೋ ಮಾಡ್ತಾರೆ.
ಹಾಂ, ಗೃಹಪ್ರವೇಶ ಮಾಡಿ ಎಲ್ಲರೂ ವೀಡಿಯೋ ಹಾಕ್ತಾರೆ, ಅವಾಗ ನೋಡಿ ಸಂತೋಷ ಪಡಿ.
ಓಕೆ ಗೈಸ್, ಸೊ ಎಸ್, ಇದು ಬಂದು ನಮ್ಮ ಮೊದಲನೇ ಒಂದು ಬಿಗ್ ಸರ್ಪ್ರೈಸ್ ರಿವೀಲ್. ತುಂಬಾ ಸರ್ಪ್ರೈಸಸ್ ಇದೆ ಅಪ್ಕಮಿಂಗ್ ವ್ಲಾಗ್ಸ್ ಅಲ್ಲಿ, ನಿಮಗೆ ಇನ್ನೂ ಗೊತ್ತಾಗ್ತಾನೆ ಇರುತ್ತೆ.
ಹೌದು, ಅಂಡ್ ನನಗೂ ತುಂಬಾ ಜನ ಹೇಳ್ತಾ ಇದ್ರಿ, ಯಾವಾಗ್ಲೂ ನಿಮ್ಮ ಅಮ್ಮನ ಮನೇಲೇ ಇರ್ತೀರಾ, ಹಂಗೆ ಹಿಂಗೆ ಅಂತ.
ಸೊ
ಸೊ ಯಾಕೆ
ನಮ್ಮಮ್ಮ ಅಲ್ಲಿ ಊರಿಗೆ ಹೋದ್ರೆ ನನ್ನ ತಂಗಿ ಹತ್ರ ಯಾರು ಇರ್ತಾರೆ? ಪಾಪ ಅವಳು ಇಷ್ಟು ದೊಡ್ಡ ಮನೇಲಿ ಒಬ್ಳೇ ಇರೋಕ್ಕಾಗುತ್ತೆ? ಅದಕ್ಕೆ ಅವಳು ಇಲ್ಲಿ ಇರ್ತಾಳೆ.
ಇಲ್ಲಿರೋದಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಂಡ್ I really hope ನಿಮಗೆ ನಮ್ಗಿಂತ ಜಾಸ್ತಿ ಖುಷಿ ನಿಮಗಾಗಿರುತ್ತೆ ಅಂತ. ಆಗಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ.
ಒಂದ್ ಹಾರ್ಟ್ ಕೊಡಿ, ರೆಡ್ ಹಾರ್ಟ್ ಕೊಡಿ, ಇಲ್ಲಾಂದ್ರೆ ನಮ್ಮ ಅಮ್ಮಂಗೋಸ್ಕರ ಒಂದ್ ರೆಡ್ ಹಾರ್ಟ್ ಕೊಡಿ.
ಹಾರ್ಟ್ ನನ್ನ ಅಪ್ಪ ಅಮ್ಮಗೋಸ್ಕರ, ಇಬ್ರಿಗೋಸ್ಕರ.
ಕಾಮೆಂಟ್ ಸುರಿ ಮಳೆ ಆಗ್ಬೇಕು ಈ ವಿಡಿಯೋಗೆ ಮಾತ್ರ, ನಿಜ.
ಹೌದು ಹೌದು ಹೌದು, ಖಂಡಿತವಾಗ್ಲೂ ಎಲ್ಲ ಕಾಮೆಂಟ್ಸ್ಗೂ ನಿಜವಾಗ್ಲೂ ನಾನು ಕಾಯ್ತಾ ಇರ್ತೀನಿ ಓದಕ್ಕೆ. ಸೊ ಪ್ಲೀಸ್ ಎಲ್ಲರೂ ಕಾಮೆಂಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, because ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮಗೊಂದು ಓಟ್ ತರ ಅಂತ ಹೇಳ್ಬೋದು. ತುಂಬಾ ಪ್ರತಿಯೊಂದು ಓಟು ತುಂಬಾ ಮ್ಯಾಟರ್ ಆಗುತ್ತೆ ನಮಗ್ ಗ್ರೋ ಆಗಕ್ಕೆ. ಸೊ ನಾವು ಅಪ್ಪ ಅಮ್ಮನ ಕನಸ ನಾವು ನಿರ್ವಹಿಸ್ಬೇಕು ಅಂದ್ರೆ ನಮಗೂ ಒಂದು ಸಪೋರ್ಟ್ ಬೇಕಲ್ವಾ? ಆ ಸಪೋರ್ಟ್ ನಿಮ್ಮಿಂದಾನೇ ಬರ್ಬೇಕು. ಕನ್ನಡ ವ್ಲಾಗರ್ ಸುಪ್ರಿಯಾ ಹಾಗೂ ಲಚ್ಚೂಸ್ ಪ್ರಪಂಚಾಗೆ, ಓಕೆನಾ?
ಓಕೆನಾ?
ಸೊ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ bye.
Bye and thank you so much advance ಆಗಿ ತುಂಬಾ ಜನ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀರಾ.
Thank you so much.
So thank you, thank you, thank you so much.
Thank you, thank you, thank you.